ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ. ಸಂಡೇ ಸ್ಪೆಷಲ್ ಏನಂದರೆ ಬಿರಿಯಾನಿ. ಬಿರಿಯಾನಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್. ಈ ಥರ ಬಂದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಯಾವಾಗಲೂ ಒಗ್ಗರಣೆ ಹಾಕಿ ಅದಕ್ಕೆಲ್ಲ ಚಿಕನ್ ಅಕ್ಕಿ ಎಲ್ಲ ಹಾಕಿ ಮಾಮೂಲಿ ವೆಜಿಟೇಬಲ್ ರೈಸ್ ಮಾಡ್ದಂಗೆ ಮಾಡ್ತಾ ಇದ್ರಿ. ಇವಾಗ ಸ್ಪೆಷಲ್ ಆಗಿ ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಟೇಸ್ಟ್ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ಇಕ್ಕಿದ್ದೀನಿ. ಅಕ್ಕಿ ಇರೋದಕ್ಕೆ ಅನ್ನ ಒಂದ್ ಸ್ವಲ್ಪ ಒಂದು 50% ಬೇಯೋಂಗೆ. ಅದಕ್ಕೆ ನಾನು ಇದಕ್ಕೆ ಪಲಾವ್ ಐಟಮ್ಸ್ ಹಾಕೊಂತ ಇದ್ದೀನಿ. ಪಲಾವ್ ಎಲೆ ಮತ್ತು ಕಸ್ತೂರಿ ಮೆಂತ್ಯ ಮತ್ತು ಮೊಗ್ಗು ಎಲ್ಲ, ಚಕ್ಕೆ ಎಲ್ಲ ಹಾಕೊಂತ ಇದ್ದೀನಿ ಬೇಯೋಕ್ಕೆ. ಸ್ವಲ್ಪ ಉಪ್ಪು, ಸ್ವಲ್ಪ ಹಾಕೊಳ್ಳೋಣ ಉಪ್ಪು. ನೆಕ್ಸ್ಟ್ ಇದನ್ನು ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡೋಣ ಅದು ಸ್ವಲ್ಪ. ಸೊ ಬೆಂದಿದೆ, ನನಗೆ ಹೇಳ್ದಂಗೆ ನನಗೆ ಬೇಕಾದ ಒಂದು ಅದಕ್ಕೆ ಬೆಂದಿದೆ. ಇವಾಗ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕೊತೀನಿ. ಸ್ವಲ್ಪ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಿಂಪಲಾಗಿ ಈರುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ನಮ್ಗೆ ಎಷ್ಟು ಖಾರ ಬೇಕಷ್ಟು, ಕೊತ್ತಂಬರಿ ಸ್ವಲ್ಪ, ಶುಂಠಿ ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ನೋಡ್ರಿ, ನನ್ನ ಮಗ ಇದನ್ನು ಕೊಟ್ಟಿದ್ದಾನೆ, ಅಮ್ಮ ತಿನ್ನು ಅಂತ ಅಂದ್ಬಿಟ್ಟು. ಇದನ್ನ ಅಂಗಡಿಯಿಂದ ತಂದು ಬೇಡ ಅಂದ್ರೂ ಇದನ್ನೇನೋ ಜೀರ್ಣ ಆಗುತ್ತೆ ಅಂತಾರೆ. ಹಾಜ್ಮಾಲ ಏನೋ ತಾಜ್ಮಹಲ್ ಏನೋ ಹೇಳ್ತಾರೆ ಇದನ್ನ. ಇದು ಒಂಥರ ಹುಳಿ ಹುಳಿ ಇರುತ್ತೆ. ನಮ್ಮ ಚಿಕ್ಕ ವಯಸ್ಸಿನ ನೆನಪುಗಳಿದೆಯಲ್ಲ. ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಇವಾಗ ಆಯಿಲ್ ಹಾಕೊಂತ ಇದ್ದೀನಿ, ಎಣ್ಣೆ ಬಿಟ್ಕೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ನಾನು ಚಿಕನ್ ಹಾಕೊಂಡು ಆಮೇಲೆ ನಾನು ಎಣ್ಣೆ ಹಾಕೋಬೇಕಿತ್ತು, ಮತ್ತು ಫಸ್ಟ್ ಎಣ್ಣೆ ಹಾಕೊಂಡ್ಬಿಟ್ಟೆ. ಆದರೂ ಪರವಾಗಿಲ್ಲ, ಆದರೆ ಒಂದು ಕಡೆಯಿಂದ ತೋರ್ಸೋಕ್ಕೆ ಚೆನ್ನಾಗಿರೋದು ಫಸ್ಟು ಚಿಕನ್ ಹಾಕೊಂಡು ಆಮೇಲೆ ಎಣ್ಣೆ ಹಾಕೊಂಡಿದ್ದರೆ. ಇವಾಗ ನಾನು ಈರುಳ್ಳಿ ಹಾಕ್ತೀನಿ. ಹಾಗೆ ಟೊಮೊಟೊ ನಾನು ರುಬ್ಬಕ್ಕೂ ಸುಧಾ ಹಾಕೊಂಡಿದ್ದೀನಿ ಟೊಮೊಟೊ ಒಂದು. ಇವಾಗ ಹಾಗೆ ಸುಧಾ ಒಂದು ಹಾಕ್ತಾ ಇದ್ದೀನಿ. ಹಾಗೆ ರೈಸಿಗೆ ಸ್ವಲ್ಪ ಹಾಕೊಂಡಿದ್ನಲ್ವ, ಅದಕ್ಕೆ ಇದಕ್ಕೂ ಸ್ವಲ್ಪ ಹಾಕ್ತೀನಿ. ಈಗ ನಾನು ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಹಾಗೆ ನಾನು ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ನಾನು ಸ್ಮೆಲ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ನಾನು ಮಸಾಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ ಸ್ವಲ್ಪ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಾನು ಗರಂ ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಾಫ್ ನಿಂಬೆಹಣ್ಣು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಉಪ್ಪು, ಇದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋಣ. ಅನ್ನಕ್ಕೆ ಬೇರೆ ಹಾಕಿದ್ದೀನಿ ನಾನು. ಸ್ವಲ್ಪ ಚೆನ್ನಾಗಿ ಕಲ್ಸ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಆಗಿದೆ. ಇದನ್ನು ಬೇಯಕ್ಕೆ ಸ್ವಲ್ಪ ಒಂದು 15 ನಿಮಿಷ ಬೇಯಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆ ಬಿಟ್ಕೊಂಡಿದೆ. ಈ ಥರ ಒಂದು ಸ್ಮೆಲ್ಲು ರಿಯಲಿ ಹೇಳ್ಬೇಕಂದ್ರೆ ತುಂಬ ಹೊರಗಡೆ ಇದ್ರೆ, ಆಚೆ ಕಡೆ ಇದ್ರೆ ಎಷ್ಟು ಸ್ಮೆಲ್ ಬರ್ತೈತೆ ಅಂದ್ರೆ ಅಷ್ಟೇ ಗಮ್ಮಂತ ಇದೆ. ಬೇರೆ ಮನೆ ಮಾಡಿದಾಗ ಈ ಥರ ಗಮ್ಮನ್ನದನ್ನ ಒಂದು ಸ್ಮೆಲ್ ಕೊಟ್ಟಿದ್ರೆ ನಾನು ಯಾವತ್ತೂ ಈ ಥರ ಮಾಡಿರಲಿಲ್ಲ, ಈ ಥರ ಗಮ್ಮಂತ ಇರಲಿಲ್ಲ ಹೇಳ್ಬೇಕಂದ್ರೆ. ಇವತ್ತು ಬಂದು ನಾನು ಸ್ಪೆಷಲ್ ಆಗಿ ಇವತ್ತು ಟ್ರೈ ಮಾಡಿರೋದ್ರಿಂದ ಚೆನ್ನಾಗಿದೆ. ನೋಡೋಣ ಹೆಂಗೆ ಬರುತ್ತೆ ಅಂತ ಲಾಸ್ಟಲ್ಲಿ. ನಾನು ಸ್ವಲ್ಪ ಸಪ್ರೇಟ್ ಎತ್ತಿಕೊಂಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ. ಇವಾಗ ರೈಸ್ ಹಾಕೊಳ್ಳೋಣ ಇದ್ರ ಮೇಲೆ. ಇವಾಗ ರೈಸ್ ಹಾಕೊಂಡಿದ್ದೀನಿ. ತಿರ್ಗಾ ಇವಾಗ ಇದನ್ನ ಸ್ವಲ್ಪ ಎತ್ತಿಕೊಂಡಿದ್ದೀನಲ್ವಾ ಸಪ್ರೇಟ್, ಇದನ್ನ ಇದ್ರ ಮೇಲ್ಗಡೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇವಾಗ ಹಾಕಿದ್ದೀನಿ ಇದ್ರ ಮೇಲೆ. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಾಗೆ ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ ರೈಸ್ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಈ ಥರ ಹಾಕಿದ್ದೀನಿ ನಾನು. ಇವಾಗ ಇದ್ರ ಮೇಲೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಇದನ್ನ ಇವಾಗ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಅದು ಬೇಯಲಿ ಫ್ರೆಂಡ್ಸ್. ನಾನು ಇವಾಗ ಲೋ ಫ್ಲೇಮಲ್ಲಿ ಬೇಯಕ್ಕೆ ಇಕ್ಕಿದ್ದೀನಿ ಒಂದು 5 ನಿಮಿಷ. ಅಷ್ಟರೊಳಗಡೆ ನಾನು ನನ್ನ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಬರ್ತೀನಿ ಫ್ರೆಂಡ್. ಕ್ಲೈಮೇಟ್ ನೋಡ್ರಿ ಯಾವ ಥರ ಐತೆ, ಮಳೆ ಬೀಳೋ ಥರ ಐತೆ, ಆದರೆ ಮಳೆ ಮಾತ್ರ ಬೀಳ್ತಿಲ್ಲ. ಸುಮ್ಮನೆ ಜಿಡಿ ಈ ಥರ ಬರುತ್ತೆ. ನೋಡಿ, ನಾನು ಬಿಸಿನೀರು ಕುಡಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ನೋಡೋಣ, ಹಾಕೊಳ್ಳೋಣ ಹೆಂಗಿರುತ್ತೆ ಅಂತ.
ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್.
ಸೂಪರ್ ಆಗಿರ್ತೈತಾ? ನೋಡಿ, ನನ್ನ ಮಗ ಏನಂತವನೆ, ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್ ಅಂತವನೆ.
ನೋಡಿ ಫ್ರೆಂಡ್ಸ್.
ನಿಂಗೂ ಬೇಕಪ್ಪ? ಕೊಡಲ್ಲ ನಿಂಗೆ.
ಕರು.
ಕೊಡಲ್ಲ, ಒಂದು ನಿಮಿಷ ಇರು.
ಅಮ್ಮ, ಬೆಳ್ಳುಳ್ಳಿ ಬೇಡ ಮೈತಾರ ಅಮ್ಮ.
ಯಾಕೋ ಬೇಡ ನಿಂಗೆ?
ನಾನು ತಿಂದೆ ಅಮ್ಮ.
ಫ್ರೆಂಡ್ಸ್, Like madi, ಶೇರ್ ಮಾಡಿ, saport madi ಫ್ರೆಂಡ್ಸ್. ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಸೂಪರ್ ಆಗೈತೆ.
ಬೇಡಮ್ಮ.
ನಿಜವಾಗ್ಲೂ ಸೂಪರ್ ಆಗೈತೆ ಫ್ರೆಂಡ್ಸ್. ಪೀಸು ಸುದ್ದು ನೋಡಿ, ಚೆನ್ನಾಗಿ ಬೆಂದೋಗಿದೆಯಲ್ಲ. ನೀವು ಈ ಥರ ಬೇಕು ಅಂದರೆ ಮಾಡ್ಕೊಳ್ರಿ. ಹೇಳು.
ನೋಡಿ ಫ್ರೆಂಡ್ಸ್, ಬೆಂದೋಗ್ಬಿಟ್ಟೈತೆ ಎಲ್ಲೋ, ಬೆಂದೋಗ್ಬಿಟ್ಟೈತೆ ಫ್ರೆಂಡ್ಸ್, ನೋಡಿ.
<laughs> ಏನಾಗಿದೆ ಫ್ರೆಂಡ್ಸ್ ಅದು?
ನೋಡಿ.
ಫ್ರೆಂಡ್ಸ್, ನನ್ನ ಮಗನು ಏನು ಕೆಲಸ ಮಾಡ್ತಾವನೆ? ಕಾಲು ಹಿಡ್ಕೊಂತಾವನೆ. ಏನ್ಕೋ ಏನಕೋ ಏನೋ?
ನೋಡ್ಸು.